ದೇವನಹಳ್ಳಿ ಪಟ್ಟಣದ ಕೋಟೆ ಬೀದಿಯಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿಗೆ ದೇವನಹಳ್ಳಿ ತಾಲ್ಲೂಕು ಪ್ರಾಥಮಿಕ ಶಿಕ್ಷಕರ ಸಂಘದ ವತಿಯಿಂದ ವಿಶೇಷ ಪೂಜೆ ನೆರವೇರಿಸಲಾಯಿತು. ಸಂಘದ ಅಧ್ಯಕ್ಷ ಆದರ್ಶ್ ಕುಮಾರ್ ಮಾತನಾಡಿ, ಶ್ರೀ ವೇಣುಗೋಪಾಲ ಸ್ವಾಮಿಗೆ ಕೋವಿಡ್ ಸಂದರ್ಭದಲ್ಲಿ ಪೂಜೆ ನಿಲ್ಲಿಸಲಾಗಿತ್ತು. ಕೋವಿಡ್ ಆದ ನಂತರ ಶಿಕ್ಷಕರ ಅಕಾಲಿಕ ಮರಣ ಹೊಂದಲು ಶುರುವಾಯಿತು. ಹಾಗಾಗಿ ದೇವರ ಕೃಪೆ ಆಶೀರ್ವಾದ ಇರಬೇಕೆಂಬ ದೃಷ್ಟಿಯಿಂದ 2020ರಿಂದ ಸ್ವಾಮಿಗೆ ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಪ್ರಾಕಾರೋತ್ಸವ ಮಾಡಿಸಬೇಕೆಂಬ ಮಹದಾಸೆ ಇದೆ. ಮಾರ್ಚ್ 8ರಂದು ಮಹಿಳಾ ದಿನಾಚರಣೆಯನ್ನು ಮಾಡಲಾಗುತ್ತದೆ ಎಂದು ಹೇಳಿದರು.
ಕಾರಣದಿಂದ ವೇಣುಗೋಪಾಲ ಸ್ವಾಮಿ ಪೂಜೆಯನ್ನು ನಿಲ್ಲಿಸಲಾಗಿತ್ತು. ಕೋವಿಡ್ ಆದ ನಂತರ ನಮ್ಮಲ್ಲಿ ಕೆಲವು ಶಿಕ್ಷಕರು ಅಕಾಲಿಕ ಮರಣ ಹೊಂದಕ್ಕೆ ಶುರು ಮಾಡಿದ್ರು. ಸೊ ಹಾಗಾಗಿ ಇದೊಂದು ದೇವರ ಕೃಪಾಶೀರ್ವಾದ ಇರಬೇಕು ನಮಗೆ ಅನ್ನೋ ದೃಷ್ಟಿಯಿಂದ 2020ರಿಂದ ಪ್ರಾರಂಭ ಮಾಡಿದ್ದೀವಿ. ಪ್ರತಿ ವರ್ಷ ನಮ್ಮ ಇಲಾಖೆಗೆ ದೇವಸ್ಥಾನದ ಆಡಳಿತ ಮಂಡಳಿಯವರು ದಿನಾಂಕವನ್ನು ಕೊಡ್ತಾ ಬಂದಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಇನ್ನೂ ಚೆನ್ನಾಗಾಗ್ತಾ ಇದೆ ಭಗವಂತನ ಕೃಪೆಯಿಂದ. ನಮಗೊಂದು ಭಾಳ ಒಂದು ಆಸೆ ಇದೆ, ಪ್ರಾಕಾರೋತ್ಸವ ಮಾಡಿಸ್ಬೇಕು ಸ್ವಾಮಿಗೆ ಅಂತ. ಆ ಭಗವಂತನ ನಮ್ಮ ಶಿಕ್ಷಕರ ಶಕ್ತಿಯನ್ನು ಕೊಡಲಿ ನಮಗೆಲ್ಲ ಕೂಡ ಅಂತ.
ಇದೇ ಸಂದರ್ಭದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿಗೆ ಹೂವಿನ ಅಲಂಕಾರ ಕಣ್ತುಂಬಿಕೊಳ್ಳುವುದರ ಮೂಲಕ ಮಹಾಮಂಗಳಾರತಿಯನ್ನು ಶಿಕ್ಷಕರು ಪಡೆದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ನಾಗೇಶ್, ಸರ್ಕಾರಿ ನೌಕರರ ಸಂಘದ ಸದಸ್ಯ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾದ ಗೀತಾ, ಹರೀಶ್, ಪದ್ಮಾವತಮ್ಮ, ನಾಮಿನಿ ನಿರ್ದೇಶಕರಾದ ಚಂದ್ರಪ್ಪ, ಆಂಜಿನಪ್ಪ, ಶಿಕ್ಷಣ ಇಲಾಖೆಯ ಎಲ್ಲ ನೌಕರರು ಭಾಗಿಯಾಗಿದ್ದರು.
ಪಾದಾರಕ್ಕೆ ಆಂಜನೇಯ ಪಾದಾರಕ್ಕೆ ಗೋವಿಂದೋ.